Hi, hello, good morning, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ನಮ್ಮ ಮಂಡ್ಯ ಸ್ಟೈಲಲ್ಲಿ ಉಪ್ಪು ಸಾಂಬಾರನ್ನ ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸ್ಕೊಡೋದ ಅಂತ ಅಂದ್ಕೊಂಡಿದ್ದೀನಿ. ಇದನ್ನ ಉಪ್ಪು ಸಾಂಬಾರು ಅಂತನಾದರೂ ಕರೀತಾರೆ, ಇಲ್ಲ uppesru, ಕುದಿಸಿದ ಸಾಂಬಾರು, ಮಳ್ಸೋ ಸಾಂಬಾರು, ಒಂದೊಂದು ರೀತಿ ಒಂದೊಂದು ಜಾಗದಲ್ಲಿ ಕರೀತಾರೆ. ಇದು ಬಸ್ ಸಾಂಬಾರಲ್ಲ, ಕನ್ಫ್ಯೂಸ್ ಆಗಬೇಡಿ. ಬಸ್ಸಾರು ಬೇರೆ, ಉಪ್ಪು ಸಾಂಬಾರು ಬೇರೆ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ಇದು ನಾನು ಒಂದು ದೊಡ್ಡ ಕಪ್ಪಾಗಷ್ಟು, ಒಂದು ಕಮ್ಮಿ ಅಂದರೂ ಅರ್ಧ ಕೆ ಜಿಯಷ್ಟು ಕಾಳಿದೆ ಇದರಲ್ಲಿ. ಹಸಿ ಕಾಳನ್ನ ತಗೊಂಡಿದ್ದೀನಿ. ಅಲಸಂದೆ ಕಾಳು ಅಂತಾರೆ, ಇನ್ನೊಂದು ರೀತಿ ತಡ್ನಿ ಕಾಳು ಅಂತಲೂ ಕರೀತಾರೆ. ಒಂದು ಕಟ್ಟಾಗಷ್ಟು ಕೀರೆ ಸೊಪ್ಪು, ಇದನ್ನ ಅರ್ವೆ ಸೊಪ್ಪು ಅಂತಲೂ ಕರೀತಾರೆ. ನಮ್ಮ ಮಂಡ್ಯ ಸ್ಟೈಲಲ್ಲಿ ನಾವು ಕೀರೆ ಸೊಪ್ಪು ಅಂತಾನೆ ಕರೆಯೋದು. ಅದನ್ನ ಒಂದು ಕಟ್ ತಗೊಂಡಿದ್ದೀನಿ. ಗ್ಯಾಸ್ನ ಆನ್ ಮಾಡಿ ಒಂದು ಕುಕ್ಕರ್ನ ಇಟ್ಟು ಆ ಕುಕ್ಕರಿಗೆ ನಾವು ತಗೋ ತೆಗೆದುಕೊಂಡಿರುವಂಥ ಅಲಸಂದಿ ಕಾಳನ್ನ ತೊಳೆದು ನೀಟಾಗಿ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದ್ರ ಜೊತೆನೆ ನಾನು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕು ನೀರನ್ನ ಸೇರಿಸ್ಕೊಂಡು ನಾವು ಅದಕ್ಕೆ ಒಂದು ಹುಳಿ ಟೊಮೊಟೊನ ಹಾಕೊಂಡಿದ್ದೀನಿ. ಜಾಮೂನ್ ಟೊಮೊಟೊನಾದರೆ ಎರಡು ಹಾಕೊಳ್ಳಿ, ನಾನು ಹುಳಿ ಟೊಮೊಟೊನಲ್ವಾ ಅದಕ್ಕೆ ಒಂದೇ ಹಾಕೊಂಡಿದ್ದೀನಿ. ಅದಕ್ಕೆ ಬೇಕಾಗುವಷ್ಟು ಉಪ್ಪನ್ನ ಹಾಕೊಂಡು ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ ಎರಡು ವಿಷಲ್ನ ಹೊಡೆಸ್ಕೊಳ್ತಾ ಇದ್ದೀನಿ. ಎರಡು ವಿಷಲ್ ಹೊಡೆಸ್ಕೊಳ್ಳೋದ್ರಲ್ಲೇ ಅದು ನೀಟಾಗಿ ಎರಡು ಕೂಡ ಸಮವಾಗಿ ಬೆಂದಿರುತ್ತೆ. ನೀವು ಒಣಕಾಳು ತಗೊಳ್ತಾ ಇದ್ದೀನಿ ಅಂತ ಅಂದ್ರೆ ಅದನ್ನ ಒಂದ್ ಎರಡು ವಿಷಲ್ ಕೂಗ್ಸಿ ತದನಂತರ ನೀವು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದ್ಮೇಲೆ ಒಂದು ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಇದು ಖಾರಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಆರು ಒಣಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇದು ಖಾರ ಇದೆ, ಹಾಗಾಗಿ ನಾನು ಆರು ತಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ತಕ್ಕನಾಗಿ ನೀವು ತಗೊಳ್ಬೋದು. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಹತ್ತರಿಂದ ಹನ್ನೆರಡು ಮೆಣಸು, ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು, ಮೂರು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ಟೂ ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ಹತ್ತರಿಂದ ಹನ್ನೆರಡು ಎಲೆಯಷ್ಟು ಹಸಿ ಕರಿಬೇವು ತಗೊಂಡಿದ್ದೀನಿ. ಈ ಹಸಿ ಕರಿಬೇವು ಹಾಕೋದ್ರಿಂದ ಈ ಸಾಂಬಾರ್ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಯಾವ ರೀತಿ ಮಾಡೋದು ಅಂತ ನೋಡೋದ ಬನ್ನಿ. ಬಾಣಲಿನ ಇಟ್ಟು ಅದು ಸ್ವಲ್ಪ ಬಿಸಿ ಆದ ನಂತರ ಮೆಣಸಿನ್ಕಾಯಿ ಹುರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕೋಬೇಕು. ಅಂದರೆ ಒನ್ ಆರ್ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಆದರೆ ಸಾಕು. ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕಾದ್ರೆ ನೀವು ತುಂಬ ಚೆನ್ನಾಗಿ ಗಮನ ಕೊಡಬೇಕು. ಯಾಕಂದರೆ ಅದು ಸ್ವಲ್ಪ ಕೂಡ ಕಪ್ಪಾಯಿತು ಅಂತ ಅಂದರೆ ನಿಮಗೆ ಸಾಂಬಾರು ಹೊಗೆ ಹೊಗೆ ಸ್ಮೆಲ್ ಬರುತ್ತೆ. ಹಾಗಾಗಿ ನೀವು ಯಾವ ರೀತಿ ಹುರ್ಕೋಬೇಕು ಅಂದರೆ ಸ್ವಲ್ಪ ದಪ್ಪ ಆದರೆ ಸಾಕು, ಅಷ್ಟು ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಅದೇ ಆಯಿಲ್ಗೆ ಗ್ಯಾಸ್ನ ಸ್ವಿಚ್ ಆಫ್ ಮಾಡಿ ನೀವು ಹಸಿ ಕರ್ಬೇವಿನ ಸೊಪ್ಪು ಮತ್ತು ಕಾಯಿನ ಹಾಕೋಬೇಕಾಗುತ್ತೆ. ಸ್ವಲ್ಪ ಫ್ರೈ ಆದ ನಂತರ ನಾವು ಎತ್ತಿಟ್ಕೊಂಡಿರುವಂಥ ಜಾರ್ಗೆ ಅದನ್ನು ಆ್ಯಡ್ ಮಾಡಿಕೊಂಡು ಇನ್ನು ಏನೇನು ಇಂಗ್ರೀಡಿಯೆಂಟ್ಸ್ ಇದೆಯೋ ಖಾರ ರುಬ್ಬೋದಕ್ಕೆ ಅದನ್ನೆಲ್ಲ ಅದಕ್ಕೆ ಹಾಕೊಂಡು.
ಮತ್ತು ಬೇಯಿಸಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಮತ್ತು ಲಾಸ್ಟ್ನಲ್ಲಿ ನಾನಿಲ್ಲಿ ಫ್ಲಾಟ್ ಜಾಲರಿನಲ್ಲಿ ಒಂದೂವರೆ ಸ್ಪೂನಷ್ಟು ಕಾಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸೌಟಲ್ಲಿ ತಗೊಳ್ತೀನಿ ಅಂತ ಅಂದರೆ ಒಂದು ಸೌಟ್ ಪೂರ್ತಿ ತಗೊಳ್ಬೇಕಾಗುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಸ್ಟೆಪ್ ಏನು ಅಂತ ಅಂದರೆ, ನಾವು ಸೊಪ್ಪು ಮತ್ತು ಕಾಳನ್ನ ಬೇಯಿಸ್ಕೊಂಡಿರುವಂಥ ನೀರಿನಲ್ಲೇ ಈ ಖಾರನ ರುಬ್ಕೋಬೇಕು. ಇಲ್ಲ ಅಂದರೆ ನಾವು ನೀರು ಹಾಕೊಂಡು ರುಬ್ಕೊಂಡ್ರೆ ಆ ಖಾರದ ಟೇಸ್ಟೇ ಹೊರಟೋಗುತ್ತೆ. ಹಾಗಾಗಿ ನಾವು ಈ ರಸದಲ್ಲೇ ನಾವು ರುಬ್ಕೋಬೇಕು. ನಾವು ಯಾವ ಪಾತ್ರೆನಲ್ಲಿ ಸಾಂಬಾರು ಮಾಡ್ತೀವೋ ಆ ಪಾತ್ರೆನ ಇಟ್ಕೊಂಡು ಜರಡಿ ಸಹಾಯದಿಂದ ಸೊಪ್ಪು ಮತ್ತು ಕಾಳು ಬೇಯಿಸಿರೋ ಅಂಥ ನೀರನ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಅದೇ ನೀರಿಗೆ ರುಬ್ಬಿ ಇಟ್ಕೊಂಡಿರೋ ಅಂಥ ಖಾರನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಅದನ್ನು ನೀಟಾಗಿ ತಿರುವಿಟ್ಕೊಂಡು ನಿಮಗೆ ಸಾಂಬಾರು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ತಕ್ಕನಾಗಿ ನೀರನ್ನ ಹಾಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇಲ್ಲಿ ತುಂಬ ಹೈ ಫ್ಲೇಮ್ ಇಟ್ಕೊಂಡು ನಾವು ಸಾಂಬಾರನ್ನ ಮಾಡ್ಕೊಳ್ಬಾರ್ದು. ಸ್ವಲ್ಪ ಮೀಡಿಯಂ ಫ್ಲೇಮ್ನ ಇಟ್ಕೊಂಡು ನಾವು ಇಲ್ಲಿ ಸಾಂಬಾರನ್ನ ಮಾಡ್ಕೊಳ್ಬೇಕಾಗುತ್ತೆ. ಸಾಂಬಾರ್ ಕುದಿ ಬಂದಾಗ ಪಾತ್ರೆಗೆ ಈ ತರ ಅಂಟ್ಕೊಬಿಟ್ಟಿರುತ್ತೆ. ಯಾವ್ದಾದ್ರು ಸ್ಪ್ಯಾಚುಲ ತಗೊಂಡು ಈ ತರ ಅದನ್ನೆಲ್ಲ ಗೋರ್ಕೊಂಡು ಸಾಂಬಾರ್ಗೆ ಆಡ್ ಮಾಡ್ಕೊಳ್ಳಿ. ಇದು ಪಲ್ಯಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸು: ಒಂದು ಸ್ಪೂನ್ ಅಷ್ಟು ಸಾಸಿವೆ, ಮೂರು ಒಣಮೆಣಸಿನಕಾಯಿ, ನಾಲ್ಕರಿಂದ ಐದು ಜಜ್ಜಿಟ್ಕೊಂಡಿರುವಂತ ಬೆಳ್ಳುಳ್ಳಿ ಇಳುಕು, ಸ್ವಲ್ಪ ಕರಿಬೇವಿನ ಸೊಪ್ಪು, ಅರ್ಧ ಕಪ್ ಅಷ್ಟು ತೆಂಗಿನಕಾಯಿ ತುರಿ, ಒಂದು ಈರುಳ್ಳಿ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋದ, ಗ್ಯಾಸ್ನ ಆನ್ ಮಾಡಿ ಅದಕ್ಕೆ ಒಂದು ಪಾನ್ನ ಇಟ್ಟು ಪಾನಿಗೆ two to three tablespoon ಅಷ್ಟು ಆಯಿಲ್ನ ಆ್ಯಡ್ ಮಾಡಿಕೊಂಡು ಆಯಿಲ್ ಬಿಸಿಯಾದ ನಂತರ ಅದಕ್ಕೆ ಸಾಸಿವೆನ ಆ್ಯಡ್ ಮಾಡ್ಕೊಳ್ಬೇಕು. ಸಾಸಿವೆ ಚಿಟಪಿಟ ಅಂತ ಸಿಡಿದ ನಂತರ ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜೊತೆಗೆ ಮೆಣಸಿನಕಾಯಿ, ಮೆಣಸಿನಕಾಯಿ ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಹಸಿ ಕರಿಬೇವು ಜೊತೆಗೆ ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಸಾಂಬಾರ್ಗೆ ಸಪ್ರೇಟಾಗಿ ಒಗ್ಗರಣೆ ಕೊಡಲ್ಲ. ನಾನಿಲ್ಲಿ ಪಲ್ಯಕ್ಕೆ ಏನು ಒಗ್ಗರಣೆ ಕೊಟ್ಟಿದ್ದೀನೋ ಅದನ್ನೇ ಒಂದು ಸ್ಪೂನಷ್ಟು ಎತ್ತಿ ಸಾಂಬಾರ್ಗೆ ಹಾಕೊಂಡು ಅದನ್ನ ಮಳ್ಸ್ಕೊಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಅದನ್ನ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಮೊದಲೇ ಹೇಳಿದಾಗೆ ಒಂದು ಸ್ಪೂನಷ್ಟು ಈ ಫ್ರೈ ಮಾಡಿರೋ ಅಂಥದ್ದನ್ನ ಎತ್ಕೊಂಡು ನಾನು ಸಾಂಬಾರ್ಗೆ ಆ್ಯಡ್ ಮಾಡ್ಕೊಳ್ತೀನಿ. ಇದು ಸಾಂಬಾರ್ಗೆ ಆ್ಯಡ್ ಮಾಡ್ಕೊಂಡ ನಂತರ ಸಾಂಬಾರ್ನ ಒಂದ್ಸಲ ಕುದಿ ಬರೆಯೋ ಕುದಿ ಬರೋ ಥರ ಕುದಿಸ್ಕೊಂಡ್ರೆ ಸಾಂಬಾರ್ ರೆಡಿಯಾಗಿರುತ್ತೆ. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನ ಈ ಪಲ್ಯಕ್ಕೆ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಹಾಕಿದ್ಮೇಲೆ ಒನ್ ಆರ್ ಟೂ ಸೆಕೆಂಡ್ ಮಾತ್ರ ಗ್ಯಾಸ್ನ ಆನ್ ಮಾಡಿಕೊಂಡು ಸ್ವಿಚ್ ಆಫ್ ಮಾಡಬೇಕು. ಯಾಕಂದರೆ ಕಾಯಿನ ಜಾಸ್ತಿ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋಬಾರ್ದು. ಹಾಗಾಗಿ ಇದಕ್ಕೆ ಬೇಯಿಸಿರೋ ಅಂಥ ಸೊಪ್ಪು ಮತ್ತು ಕಾಳನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡೆಲ್ಲ ಆದಮೇಲೆ ನಮಗೆ ಟೇಸ್ಟಿಗೆ ತಕ್ಕನಾಗಿ ಉಪ್ಪು ಬೇಕು ಅಂತ ಅಂದರೆ ಹಾಕೋಬೋದು. ಇಲ್ಲ ಅಂತಂದರೆ ನಾನು ಆಲ್ರೆಡಿ ಒಗ್ಗರಣೆಗೂ ಹಾಕಿದ್ದೀನಿ, ಬೇಯಿಸ್ಬೇಕಾದ್ರೂ ಕೂಡ ನಾನು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಷ್ಟಾದರೆ ಪಲ್ಯನೂ ರೆಡಿ, ಸಾಂಬಾರು ರೆಡಿ. ಈಗ ಏನಿದ್ರು ಸರ್ವ್ ಮಾಡೋದಷ್ಟೇ.
ನೋಡಿದ್ರಲ್ಲ ನಾನು ಯಾವ ರೀತಿ ಈ ಉಪ್ಪು ಸಾಂಬಾರನ್ನ ಮಾಡಿದೆ ಅಂತ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದ್ ಇದ್ರ ಮುಂದೆ ಯಾವ ಚಿಕನ್ ಸಾರು, ಯಾವ ಮಟನ್ ಸಾರು ಇಲ್ಲ ಕಣ್ರಿ. ಒಂದ್ಸಲ ಮಾಡಿ ಟೇಸ್ಟ್ ಮಾಡಿ ನೀವೇ ಹೇಳ್ತೀರಾ ಸೂಪರಾಗಿತ್ತು ಅಂತ. ಈ ಸಾಂಬಾರ್ ಜೊತೆಗೆ ಬಿಸಿ ಮುದ್ದೆ ಜೊತೆಗೊಂದು ಸ್ವಲ್ಪ ಬೆಣ್ಣೆ ಇದ್ಬಿಟ್ರೆ ಆಹಾ, ಸ್ವರ್ಗ ಸ್ವರ್ಗ ಬಾಗ್ಲನ್ನೇ ತಟ್ದಂಗೆ ಅನ್ಸುತ್ತೆ. ನೀವು ಇದನ್ನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.